ನಮಸ್ತೆ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಈಗ ಬಿಟ್ಟಿರೋ ಪ್ರೋಮೋ ಬಗ್ಗೆ ಕ್ವಿಕ್ ಆಗಿ ರಿವ್ಯೂ ಕೊಡೋದಾದ್ರೆ, ಅದರಲ್ಲಿ ಐಶ್ವರ್ಯ ಸಿಂಧೋಗಿ ಅವರು ಧರ್ಮ ಅವ್ರ ಬಗ್ಗೆ ಒಳ್ಳೆ ಮಾತುಗಳನ್ನ ಹೇಳ್ತಾರೆ. ಅದನ್ನ ಎಲ್ಲರೂ ರೇಗ್ಸಕ್ ಶುರು ಮಾಡ್ತಾರೆ. ಅವರಿಬ್ಬರ ಮಧ್ಯ ಏನೋ ಇದೆ ಅನ್ನೋ ತರ ಮಾತಾಡ್ತಾರೆ. ಅವರಿಬ್ಬರನ್ನ ಧನರಾಜ್ ಅವರು ಬಾತ್ರೂಮ್ ಏರಿಯಾಕ್ಕೆ ಕರ್ಕೊಂಡು ಹೋಗಿ, ನೀವಿಬ್ರು ಇಲ್ಲೇ ಮಾತಾಡ್ಕೊಳ್ಳಿ, ಯಾರ್ದು ಡಿಸ್ಟರ್ಬೆನ್ಸ್ ಇರಲ್ಲ ಅನ್ನೋ ತರ ಹೇಳ್ಬಿಟ್ಟು ಹೋಗ್ತಾರೆ. ಇದೆಲ್ಲ ಇವತ್ತಿನ ಪ್ರೋಮೋ. ಐಶ್ವರ್ಯ ಸಿಂಧೋಗಿ ಅವರು ಏನ್ ಮಾಡಕ್ ಹೊರಟಿದ್ದಾರೆ ಬಿಗ್ ಬಾಸ್ ಅಲ್ಲಿ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಮೊನ್ನೆ ಅಷ್ಟೇ ರಂಜಿತ್ ಅವ್ರ ಜೊತೆ ಫ್ಲರ್ಟ್ ಮಾಡಕ್ ಹೋದ್ರು. ಏನು ಇವರಿಬ್ರು ಲವ್ ಸ್ಟಾರ್ಟ್ ಆಗುತ್ತೆ ಬಿಗ್ ಬಾಸ್ ಅಲ್ಲಿ ಅಂತ ಅನ್ಕೊಳ್ತಿರುವಾಗ್ಲೇ ಈಗ ಇವತ್ತು ಧರ್ಮ ಅವ್ರ ಜೊತೆ ಫ್ಲರ್ಟ್ ಮಾಡಕ್ ಹೋಗಿದ್ದಾರೆ. ಬಿಗ್ ಬಾಸ್ ಅಲ್ಲಿ ಈ ರೀತಿಯಾಗಿ ಇದ್ರೆ ಕಾಣಿಸ್ಕೋತೀವಿ, ಮುಂದೆ ಹೋಗ್ತೀವಿ, ತುಂಬಾ ವಾರಗಳು ಇರ್ತೀವಿ ಅಂದ್ಕೊಂಡ್ಬಿಟ್ಟಿದಾರ ಏನೋ ಗೊತ್ತಿಲ್ಲ. ಯಾರಾದ್ರೂ ಒಬ್ಬರ ಜೊತೆ ಇದ್ರೆ ಚೆನ್ನಾಗಿರುತ್ತೆ. ಆದ್ರೆ ಇದು ಮೊನ್ನೆ ರಂಜಿತ್ ಆಯ್ತು, ಇವತ್ತು ಧರ್ಮ ಆಯ್ತು. ಮೊನ್ನೆ ರಂಜಿತ್ ಅವರಾದ್ರೂ ಅವ್ರಿಗೆ ರಿಯಾಕ್ಟ್ ಮಾಡಿದ್ರು, ಇಬ್ಬರಿಗೂ ಇಷ್ಟ ಇದೆ ಅನ್ನೋ ತರ ಫೀಲ್ ಆಯ್ತು. ಬಟ್ ಇವತ್ತು ಧರ್ಮ ಅವರು, ಅವ್ರಿಗೆ ಏನಿದೆಯೋ ಮನ್ಸಲ್ಲಿ ಗೊತ್ತಿಲ್ಲ. ಧರ್ಮ ಅವ್ರಿಗೂ ಹಾಗೂ ಅನುಷಾ ಅವ್ರಿಗೂ ಮೊದಲೇ ಹೊರಗಡೆ ಫ್ರೆಂಡ್ಶಿಪ್ ಇತ್ತು. ಇಬ್ರು ಒಟ್ಟಾಗಿ 2-3 ಫಿಲಮ್ ಮಾಡಿದ್ರು ಅಂತಾನೂ ಇತ್ತು. ಸೊ ಎಲ್ರು ಕೇಳ್ತಾ ಇದ್ದಾರೆ, ಅನುಷಾ ಅವ್ರನ್ನ ಏನ್ ಮಾಡ್ತೀಯಪ್ಪ, ಐಶ್ವರ್ಯ ಅವ್ರ ಜೊತೆ ಫ್ಲರ್ಟ್ ಮಾಡಿದ್ರೆ ಅನುಷಾ ಅವ್ರನ್ನ ಏನ್ ಮಾಡ್ತೀಯಾ ಅಂತ ಕೇಳಿದಾಗ ಧರ್ಮ ಅವ್ರು ಹೇಳ್ತಾರೆ, ಇಬ್ರು ಇರ್ಲಿ ಬಿಡಿ ಅನ್ನೋ ರೀತಿ ಹೇಳ್ತಾರೆ ಪ್ರೋಮೋದಲ್ಲಿ. ಸೊ ಬಿಗ್ ಬಾಸ್ ಅಲ್ಲಿ ಇನ್ನೊಂದು ಲವ್ ಸ್ಟೋರಿ ಶುರುವಾಗೋ ಸೂಚನೆ ಕಾಣಿಸ್ತಾ ಇದೆ. ಅದು ಧರ್ಮ ಹಾಗೂ ಐಶ್ವರ್ಯ ಅವರ, ಅಥವಾ ಧರ್ಮ ಹಾಗೂ ಅನುಷಾ ಅವರ, ಅಥವಾ ಧರ್ಮ ಅವ್ರಿಗೆ ಇಬ್ಬರ ಜೊತೆನೂ ಲವ್ ಆಗುತ್ತಾ, ಹೇಗೆ ಹೇಗೆ ನಡ್ಕೊಂಡು ಹೋಗುತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ನಿಮ್ಗೆ ಏನ್ ಅನ್ಸುತ್ತೆ ಐಶ್ವರ್ಯ ಅವರ ಹೊಸ ಹೊಸ ಲವ್ ಸ್ಟೋರೀಸ್ ಬಗ್ಗೆ ಹಾಗೂ ಧರ್ಮ ಅವ್ರ ಬಗ್ಗೆ ಏನನ್ಸುತ್ತೆ? ಧರ್ಮ ಅವ್ರಿಗೆ ಯಾರ ಮೇಲೆ ಮನ್ಸಿದೆ ಅನ್ಸುತ್ತೆ? ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ.